ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ವಿಜಯನಗರ ವಿಧಾನಸಭಾ ಕ್ಷೇತ್ರ ಬಾಪೂಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ. ಆತ್ಮೀಯರೇ, ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಹಾಗೂ ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಖರ್ಗೆರವರ ನೇತೃತ್ವದಲ್ಲಿ ಮತದಾರರ ಹಕ್ಕುಗಳ ರಕ್ಷಣೆಗಾಗಿ ಸಹಿ ಸಂಗ್ರಹಣೆ ಅಭಿಯಾನ ನಮ್ಮೆಲ್ಲರ ಮೆಚ್ಚಿನ ಮಾಜಿ ಸಚಿವರು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರ, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಪ್ರಿಯಾ ಕೃಷ್ಣರವರ ಮತ್ತು ಯುವ ನಾಯಕರಾದ ಶ್ರೀ ಪ್ರದೀಪ್ ಕೃಷ್ಣಪ್ಪರವರು ಹಾಗೂ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಪಶ್ಚಿಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪರವರು ಭಾಗವಹಿಸಲಿದ್ದಾರೆ. ಓಟ್ ಚೋರ್ ಮತಗಳ್ಳತನ ವಿರೋಧಿಸಿ ಮತದಾರರ ಹಕ್ಕುಗಳ ರಕ್ಷಣೆಗಾಗಿ ನಡೆಯಲಿರುವ ಸಹಿ ಸಂಗ್ರಹಣೆ ಅಭಿಯಾನ.
ಬೇರೆ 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 ಹೊರಗಡೆ ಸ್ಟೇಟ್ ಇಂದ ಬಂದಿರೋರೆಲ್ಲ ಸ್ವಂತ ಮನೆಗಳು ಇಲ್ಲದೆ ಹೋದ್ರು ಸಹ ಅವ್ರದ್ದು ಸ್ವಂತ ಮನೆ ಅಂದ್ರೆ ಬಾಡಿಗೆ ಮನೇಲಿ ಇರ್ಲಿ, ಅವ್ರು ಇಲ್ಲಿ ಇರ್ತಾರೆ ಅಂತಂದ್ರೆ ಅವ್ರು ಇಲ್ಲದೆ ಹೋದ್ರು ಸಹ ಎಪ್ಪತ್ತು ಓಟು, ತೊಂಬತ್ತು ಓಟು, ನೂರ ಇಪ್ಪತ್ತು. ನಿನ್ನೆ ಒಂದು ಚೆಕ್ ಮಾಡಿದ್ವಿ, ನಿಮ್ಗೆಲ್ಲರಿಗೂ ವಾರ್ಡ್ ಅಧ್ಯಕ್ಷಗಳಿಗೆ ಕೊಟ್ಟು ಕಳ್ಸಿದೀವಿ. ಇಪ್ಪತ್ತು ಓಟ್ ಫೋಟೋಸ್ ತೆಗೀರಪ್ಪ. ಹೌದು, ಸೈನ್ ಹಾಕೋದು ಅಷ್ಟೇ ಅಷ್ಟೇ.
ಸರ್, ಈ ಕಡೆ ನೋಡಿ, ಸೈನ್ ಹಾಕಿ ಸರ್.
ಸೇರ್ ಬಂದಿದ್ದೀರಿ, ತಮ್ಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಖುಷಿ ಆಗುತ್ತೆ. ಬಹಳ ದೊಡ್ಡದಾಗಿ ನಾವು ಇದು ಮಾಡ್ತಾ ಇದೀವಿ. ಈಗ ನಾವು ಏನಾದ್ರೂ ಮನೆ ಮನೆ ಹತ್ರ ಹೋಗಿ ನಾವು ನೋಡದೆ ನಮ್ಮ ಒಂದು ಓಟ್ನ ಕಳ್ತನ ಆಗಿರೋದನ್ನ ನಾವು ಅದನ್ನ ನಾವು ಸರಿಪಡಿಸ್ಕೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಗಳ ಎಲೆಕ್ಷನ್, ಲೋಕಲ್ ಎಲೆಕ್ಷನ್ ಆಗಿರ್ಬೋದು, ಎಂ ಎಲ್ ಎ ಎಲೆಕ್ಷನ್ ಆಗಿರ್ಬೋದು, ನೆಕ್ಸ್ಟ್ ಬರತಕ್ಕಂತ ಎಂ ಪಿ ಎಲೆಕ್ಷನ್, ಇದನ್ನ ಬಹಳ ಕಟ್ಟುನಿಟ್ಟಿಂದ ನಾವು ನೋಡ್ಕೊಂಡು ಸರಿಪಡಿಸ್ಕೊಳ್ಳಿಲ್ಲ ಅಂತಂದ್ರೆ ಈ ನೋವನ್ನ ನೀವೇ ತಿಂತೀರಾ. ನಮ್ ಬೂತಲ್ಲಿ ಯಾಕಪ್ಪ ಲೀಡ್ ಬಂದಿಲ್ಲ, ಯಾಕಂದ್ರೆ ಓಡಾಡ್ತಿರ್ತಾರೆ ಕಷ್ಟಪಟ್ಟು ಎಲ್ಲಾರು. ನಾನು ಅಲ್ಲಿ ನಮಗೆ ಏನಾಗುತ್ತೆ ಅಂದ್ರೆ ಓಟ್ ಬಿದ್ದಿರಲ್ಲ. ಓಟ್ ಬಿದ್ದಿಲ್ದಾಗ ನಾವು ತಲೆ ಬಗ್ಸ್ಬೇಕಾಗತ್ತೆ. ಎಷ್ಟು ಕಷ್ಟಪಟ್ಟು ಓಡಾಡ್ತೀವಿ ನಾವು, ಎಷ್ಟು ಕಷ್ಟಪಟ್ಟು ಹೇಳಿರೋ ಕೆಲಸಗಳೆಲ್ಲ ಮಾಡಿಸ್ಕೊಟ್ಟಿದೀವಿ, ಆದ್ರೂ ಸಹ ನಮ್ಗೆ ಮತ ಬಿದ್ದಿಲ್ವಲ್ಲ ಅಂತೇಳಿ ನಾವೇ ನೋವು ನೋವು ಪಡ್ಬೇಕಾಗತ್ತೆ. ಇದನ್ನ ಸರಿಪಡಿಸ್ಕೊಳಕ್ಕೆ ಇದೊಂದು ಸುವರ್ಣ ಅವಕಾಶ. ಇದನ್ನ ನಾವು ಸೈನ್ ಹಾಕೋ ಮುಖೇನ ನಮ್ಮ ಬ್ಲಾಕ್ ನಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. ಇದೇ ರೀತಿ ಪ್ರತಿ ಒಂದು ವಾರ್ಡ್ಗೆ ಒಂದೊಂದು ಫ್ಲೆಕ್ಸ್ ಕೊಟ್ಟಿದೀವಿ. ಅದನ್ನ ತಗೊಂಡು ನೀವು ಅದನ್ನ ಹೋಗುವ ಮುಖೇನ ಎಲ್ಲ ಮಹಿಳೆಯರು ಮನೆ ಮನೆಗೆ ಹೋಗ್ಬೇಕು.
ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಲೀಡರ್ಸ್ ಏನಿದ್ರೆ ತಾವು ಸಹ ಅವ್ರ ಜೊತೆಗೆ ಸೇರ್ಕೊಂಡು ಪ್ರತಿಯೊಂದು ವಾರ್ಡ್ನಲ್ಲೂ ಎರಡರಿಂದ ಎರಡೂವರೆ ಸಾವಿರ ಜನ ಸೈನ್ಗಳನ್ನ ಮಾಡಿಸ್ಕೊಂಡು ಇದನ್ನ ಅಭಿಯಾನ ನಾವು ಯಶಸ್ವಿಗೊಳಿಸ್ಬೇಕು ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ರಿಗೂ ಹೇಳ್ತಾ, ದಯಮಾಡಿ ಇದನ್ನ ಯಶಸ್ವಿ ಮಾಡ್ಸೋಣ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಫಸ್ಟ್ ಮೊದಲನೇದಾಗಿ ನಾನು ಸೈನ್ ಹಾಕ್ತೀನಿ, ಆಮೇಲೆ ಎಲ್ಲ ವಾರ್ಡ್ ಅಧ್ಯಕ್ಷರು ಹಾಕಿ, ಹಾಗೆ ಮಹಿಳೆಯರು ಎಲ್ಲರೂ ಸೇರ್ಕೊಂಡು ಒಂದೊಂದು ಪೆನ್ ತಗೊಂಡು ಸೈನ್ ಹಾಕೋ ಮುಖೇನ ನಮ್ಮ ಒಂದು ಶಕ್ತಿಯನ್ನ ಪ್ರದರ್ಶನವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಬಿಜೆಪಿಗೆ ಬಿಜೆಪಿಗೆ ಚೋರ್ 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 ಬಿಜೆಪಿಗೆ.